ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
I am sorry Viraj sir, I am sorry. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್. ನೀವು ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಬಾಯಿ ಬಿಟ್ಟು ಹೇಳಬೇಕಾಗೇ ಇಲ್ಲ. ಆದರೆ ಆ ಪ್ರೀತಿ ಪಡೆಯೋ ಅದೃಷ್ಟ ನನ್ನ ಹಣೆಯಲ್ಲಿ ಬರ್ದಿಲ್ಲ. ಈ ಜನ್ಮದಲ್ಲಿ ನಿಮ್ಮನ್ನು ಬಿಟ್ಟು ನನ್ನ ಜೊತೆ ಬೇರೆ ಯಾರನ್ನೂ ಊಹೆ ಮಾಡ್ಕೊಳ್ಳೋದಿಲ್ಲ ನಾನು. ನಾನು ದುರದೃಷ್ಟವಂತೆ ಸರ್. ನಾನೆಲ್ಲ ಕಾಲಿಟ್ಟರು ಅಲ್ಲಿ ಬಿರುಕು ಬೀಳುತ್ತೆ. ನಾನು ಏನೇ ಆಸೆ ಪಟ್ಟರು ಅದು ನನ್ನ ಕೈಯಿಂದ ದೂರ ಆಗುತ್ತೆ. ದಯಮಾಡಿ ಕ್ಷಮಿಸಿ ಸರ್ ಎಂದ್ಕೊಂಡು ಅಳುತ್ತಾ ಸಣ್ಣ ಫ್ಲ್ಯಾಶ್ ಬ್ಯಾಕ್ ನೆನೆದಳು. ಫ್ಲ್ಯಾಶ್ ಬ್ಯಾಕ್. ವಿರಾಜ್ ಸರ್ ನನಗೆ ಇವತ್ತು ಪ್ರಪೋಸ್ ಮಾಡ್ತಾರೆ ಅಂತ ಯಾಕೆ ಅನ್ನಿಸ್ತಿದೆ? ಸರ್ ಪ್ರಪೋಸ್ ಮಾಡಿದ್ರೆ ಹೇಗೆ ರಿಯಾಕ್ಟ್ ಮಾಡಬೇಕು? ಅವ್ರ ಕಾಳಜಿ ನೋಡಿ ಡಾಕ್ಟರ್, ನರ್ಸ್, ಅಪ್ಪ, ಧನುಷ್ ಅವ್ರಿಗೆಲ್ಲ ಪ್ರೀತಿ ಅಂತ ಗೊತ್ತಾಗಿದೆ. ಇನ್ನೂ ಏನು ಅನುಮಾನ ನಿನಗೆ ಸಿರಿ? ಅವ್ರಿಗೆ 100% ಲವ್ ಆಗಿದೆ. ಆದರೆ ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೋ? ಅವರೇ ನೇರವಾಗಿ ಖಾರವಾಗಿ ಹೇಳ್ತಾರೆ, ಅದನ್ನು ನಾನು ಹೇಗೆ ಒಪ್ಪಿ ಉತ್ತರ ಕೊಡೋದು ಎಂದು ಆಲೋಚಿಸುತ್ತಿದ್ದವಳು ಅವನ ಹುಟ್ಟುಹಬ್ಬಕ್ಕಾಗಿ ಅವಳ ಕೈಯಾರೆ ಕರ್ಚೀಫ್ ತಯಾರು ಮಾಡ್ತಿದ್ಲು. ಬಿಳಿ ಕರ್ಚೀಫ್ನಲ್ಲಿ ಏಳು ಬೀಳಿನ ಬಾಳಿನಲ್ಲಿ ಏಳಿಗೆಯೊಂದೇ ನಿಮಗಿರಲಿ ಎಂದು ಬಣ್ಣ ಬಣ್ಣದ ದಾರದಲ್ಲಿ ಬರೆದು ಹಾಗೆ ಹೃದಯಾಕಾರ ಬಿಡಿಸಿ ಇಂತಿ ನಿಮ್ಮ ಪ್ರೀತಿಯ ಮಂಡೋದರಿ ಎಂದು ಬರೆದು ಸಿಂಗರಿಸಿದ್ಲು. ಸಾಮಾನ್ಯವಾಗಿ ಸಿರಿ ಎಲ್ರಿಗೂ ತನ್ನ ಕೈಯಾರೆ ಮಾಡುವ ವಸ್ತುವನ್ನೇ ಉಡುಗೊರೆಯಾಗಿ ಕೊಡೋದು. ಅದಕ್ಕೆ ಸದಾ ಅವನ ಜೊತೆಗಿರುವ ಕರ್ಚೀಫ್ ಕೊಡಲು ನಿರ್ಧರಿಸಿದ್ಲು. ಅವಳಿಗೂ ದೊಡ್ಡ ಗಿಫ್ಟ್ ಕೊಡೋ ಆಸೆ ಇತ್ತು. ಆದರೆ ಕೈಯಲ್ಲಿ ಕಾಸಿನ ಕೊರತೆ ಇತ್ತಲ್ವಾ, ಅದಕ್ಕೆ ಅವನಿಗೆ ಕೈಯಲ್ಲೇ ಗಿಫ್ಟ್ ತಯಾರು ಮಾಡಿದ್ಲು. ಅವನು ನೀಡಿದ ಸೀರೆ ಉಟ್ಟಿ ತಯಾರಾಗಿ ಕರ್ಚೀಫ್ನ ತೆಗೆದುಕೊಂಡು ಮರ್ಚಿ, ಆ ಹೈ ಕ್ಲಾಸ್ ಲಂಕಾಧಿಪತಿಗೆ ಹೇಗೆ ಬರೀ ಕೈಯಲ್ಲಿ ಈ ಕರ್ಚೀಫ್ ಕೊಡಲಿ, ಇದ್ರ ಜೊತೆಗೆ ಬೇರೇನಾದರೂ ಕೊಡಬೇಕಲ್ಲ ಎಂದು ಆಲೋಚಿಸಿದವಳು ತನ್ನ ಪುಡುಗಾಸು ಕೂಡಿರುತ್ತಿದ್ದ ಹುಂಡಿಯೊಡೆದು ದುಡ್ಡೆನಿಸಿದಳು. ಸರಿಯಾಗಿ 660 ಚಿಲ್ಲರೆ ಇತ್ತು. ಹಿಂದಿನ ಸಲ 300 ತಗೊಂಡಿಲ್ಲ ಅಂದಿದ್ರೆ ಇನ್ನೂ ಹೆಚ್ಚಿರೋದು. ಈಗ 600 ರೂಪಾಯಲ್ಲಿ ಏನಾದರೂ ಗಿಫ್ಟ್ ತಗೋಬೇಕು, ಅದ್ರ ಜೊತೆಗೆ ಈ ಕರ್ಚೀಫ್ ಕೊಡೋಣ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಗಿಫ್ಟ್ ಪ್ಯಾಕ್ ಮಾಡಿಸೋಕಾದರೂ ಗಿಫ್ಟ್ ಅಂತ ಇರಬೇಕಲ್ವಾ? ಮಿಸ್ಟರ್ ಲಂಕಾಧಿಪತಿ, ನಿಮಗೆ ಈ ಗಿಫ್ಟ್ ಇಷ್ಟ ಆಗುತ್ತಲ್ವಾ? ಈ ಮಿಡಲ್ ಕ್ಲಾಸ್ ಮಂಡೋದರಿ ಕೈಯಿಂದ ಏನು ಕೊಟ್ಟರು ತಗೊಳ್ತೀರಾ ಬಿಡಿ. ಬಾಯಿ ಮಾತಿಗೆ ಏನೇ ಇದು ಮಿಡಲ್ ಕ್ಲಾಸ್ ಕರ್ಚೀಫ್ ತಂದಿದ್ಯಾ ಅಂದರೂ ಅದನ್ನು ಮರೆಯದೆ ಜೇಬಲ್ಲಿ ಇಟ್ಕೊಂಡು ಹೋಗ್ತೀರಾ ನೀವು ಎಂದ್ಕೊಂಡವಳು ದುಡ್ಡನ್ನು ಪುಟ್ಟ ಪರ್ಸ್ಗೆ ಸೇರಿಸುತ್ತಿದ್ಲು. ಆಗ ಮನೆಯ ಬಾಗಿಲು ಯಾರೋ ಬಡಿದರು. ಯಾರೆಂದು ನೋಡೋ ಆತುರದಲ್ಲಿ ಅದೇ ಪರ್ಸ್ಗೆ ಕರ್ಚೀಫ್ ಕೂಡ ಸೇರಿಸಿ ಬಾಗಿಲು ತೆರೆಯಲು ಹೋದಳು. ಯಾರೆಂದು ನೋಡಿದಾಗ ಕಂಡಿದ್ದು ಗಿರಿಜಾ. ಅಮ್ಮ ನೀವಾ ಎಂದವಳ ಮಾತಿಗೆ, ಹೌದು ಮಗಳೇ, ನಾನೇ. ಸಿರಿ, ನನ್ನ ಜೊತೆಗೆ ಬಾ, ನಿನ್ನ ಜೊತೆ ಮಾತಾಡಬೇಕು ಎಂದರು. ಯಾಕೋ ಚೂರು ಗಾಬರಿಯಲ್ಲಿದ್ದರು. ಅಮ್ಮ ಏನಾಯಿತು ಎಂದು ಅವಳು ಆತಂಕದಲ್ಲೇ ಕೇಳಿದ್ಲು. ಏನಿಲ್ಲ ಮಗಳೇ, ಅದು ವಿರಾಜ್ ಬಗ್ಗೆ ಮಾತಾಡಬೇಕು ಎಂದಾಗ ವಿರಾಜ್ ಸರ್ಗೆ ಏನಾಯಿತು ಎಂದು ಗಾಬರಿಯಾದ್ಲು. ಬೇಗ ಬಾ, ಟೈಮಿಲ್ಲ, ಬೇಗ ಎಂದು ಆತರ ಪಡಿಸ್ತಾರೆ ಗಿರಿಜಾ. ಆಗ ಬೇರೆ ದಾರಿ ಕಾಣದೆ ಪುಟ್ಟ ಪರ್ಸ್ ಹಿಡಿದು ಬೀಗ ಹಾಕಿ ಹೋಗೋಣ ಎಂದಳು. ತಡ ಮಾಡದೆ ಕೈ ಹಿಡಿದೆಳೆದುಕೊಂಡು ತಮ್ಮ ಕಾರಲ್ಲಿ ಕೂರಿಸಿಕೊಂಡು ಹೋದರು ಗಿರಿಜಾ. ಯಾವುದೋ ಕಾಫಿ ಶಾಪಿಗೆ ಕರ್ಕೊಂಡು ಬಂದರು. ಅವಳಿಗೆ ವಿಚಾರವೇ ಅರ್ಥವಾಗ್ತಾ ಇಲ್ಲ. ಅಮ್ಮ ಏನಾಯಿತು? ಏನೋ ವಿರಾಜ್ ಸರ್ ಬಗ್ಗೆ ಮಾತಾಡಬೇಕು ಅಂದ್ರಿ, ಎಲ್ಲ ಆರಾಮಾಗಿದೆ ತಾನೇ ಎಂದಳು. ಹೌದು ಮಗಳೇ, ಎಲ್ಲ ಆರಾಮಾಗಿದ್ದಾರೆ. ಏನಾದರೂ ತಿಂತೀಯಾ, ಕುಡಿತೀಯಾ ಎಂದು ತಾಳ್ಮೆಯಿಂದ ಕೇಳಿದ ಗಿರಿಜಾ ಮಾತಿಗೆ, ಅಮ್ಮ ನನಗೆ ಅದೇನು ವಿಷಯ ಅಂತ ಹೇಳಿ ಮೊದಲು, ನಂಗೆ ಯಾಕೋ ಭಯ ಆಗ್ತಿದೆ ಎಂದಳು ಸಿರಿ ಹೆದರುತ್ತಾ. ಆಗ ದೀರ್ಘ ಶ್ವಾಸ ತೆಗೆದುಕೊಂಡು, ಹೇಳ್ತೀನಿ ಎಂದು ಕುರ್ಚಿ ಕೊಂಚ ಟೇಬಲ್ ಮುಂದೆ ಹಾಕ್ಕೊಂಡು, ಇವತ್ತು ವಿರಾಜ್ ನಿನ್ನ ವೈಭವ್ ರೆಸಾರ್ಟ್ಗೆ ಕರೆದಿರಬೇಕು ಅಲ್ವಾ, ಅದಕ್ಕೆ ರೆಡಿಯಾಗಿದ್ಯಾ ಅಲ್ವಾ ಮಗಳೇ ಎಂದರು. ಅವ್ರ ಮಾತು ಕೇಳ್ತಾ ಕೊಂಚ ಮುಜುಗರ ತೋರುತ್ತಾ, ಅಮ್ಮ ಅದು ಅವರು ಅವ್ರ ಹುಟ್ಟಿದ ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅಂತ ಕರೆದ್ರು, ಅದಲ್ಲದೆ ಅವ್ರಿಗೆ ಇಲ್ಲ ಅನ್ನೋದಕ್ಕೆ ಕಷ್ಟ ಆಯಿತು ಎಂದು ಸಿರಿ ಹೇಳುವಾಗ ತೆಳ್ಳಗೆ ನಗು ನೀಡುವ ಗಿರಿಜಾ, ಅವನು ನಿಂಗೆ ಪ್ರಪೋಸ್ ಮಾಡ್ತಾನೆ ಇವತ್ತು ಎಂದರು. ಅವಳ ಕಣ್ಣರಳಿತು. ಅದರ ಬಗ್ಗೆ ಇವರು ಸೂಚನೆ ಕೊಡೋಕೆ ಬಂದ್ರಾ ಎನ್ಕೊಂಡ್ಲು. ಆದರೆ ತಕ್ಷಣ ಗಿರಿಜಾ ಮುಖ ಕೆಂಪಾಯಿತು. ಆಗ್ಲೂ ನೋ ಅನ್ನೋಕ್ಕಾಗಲ್ಲ ಅಂತ ಒಪ್ಪಿಡ್ತೀಯಾ ಸಿರಿ ಎಂದರು ಕೋಪದಲ್ಲಿ. ಅವರ ಈ ವರ್ತನೆ ಆಕೆ ಊಹಿಸಿರಲಿಲ್ಲ. ಕೊಂಚ ಹೆದರುತ್ತಾ ಬೆಚ್ಚು ಬಿದ್ದಳು. ಹೇಳು, ಆಗ್ಲೂ ಎಸ್ ಅಂದ್ಬಿಡ್ತೀಯಾ ಹೇಳಮ್ಮ ಎಂದು ಗಡುಸಾಗಿ ಕೇಳುವಾಗ, ಅಮ್ಮ ಅದು ಎಂದು ಸಿರಿ ಉತ್ತರಿಸಲು ದಿಕ್ಕು ತೋಚದೆ ಒದ್ದಾಡಿದಳು. ಅವಳ ಹೆದರಿಕೆ ಭಯ ಕಂಡ ಗಿರಿಜಾ ತಣ್ಣಗಿನ ನೋಟ ಬೀರಿ ಕೊಂಚ ತಾಳ್ಮೆಯಲ್ಲಿ, ನೋಡಮ್ಮ ಸಿರಿ, ನಮ್ಮದು ಸಿಂಹಾದ್ರಿ ಕುಟುಂಬ. ಇದುವರೆಗೂ ಯಾವತ್ತಿಗೂ ಈ ರೀತಿ ಅಂತ ಬೇರೆಯವರಿಗೆ ಬೆಟ್ಟು ಮಾಡಿಸ್ಕೊಂಡಿದ್ದೇ ಇಲ್ಲ. ನಮ್ಮ ಮಧ್ಯೆ ಎಷ್ಟೇ ಕಲಹ ಇದ್ದರೂ ಅದನ್ನು ಬೇರೆಯವರಿಂದ ಪ್ರಶ್ನೆ ಮಾಡುವ ಹಾಗೆ ಮಾಡಿಕೊಂಡಿಲ್ಲ. ಈಗಲೂ ಕೆಲವರು ಹಾಗೆ ಅಂದ್ಕೊಂಡಿದ್ದಾರೆ. ಧನುಷ್ ಜೊತೆಗೆ ಮುಂದಿನ ವಾರ ಹಸೆಮಣಿ ಏರಬೇಕಿದ್ದವಳು ನೀನು. ಆದರೆ ಈಗ ಆ ಸ್ಥಾನ ಸನಾ ತುಂಬಿದಾಳೆ. ಪತ್ರಿಕೆ ಹಂಚಿಕೆಗೆ ಹೋದಾಗ ಅಕ್ಕನ ಬಳಿ ಎಲ್ಲರೂ ಧನುಷ್ ಮತ್ತು ನಿನ್ನ ಮದುವೆ ಮುರಿದಿದ್ದಕ್ಕೆ ಕಾರಣ ಕೇಳ್ತಾ ಇದ್ದಾರೆ. ನೀನು ಧನುಷ್ನ ಮದುವೆ ಆಗಬೇಕಿದ್ದ ಹುಡುಗಿ, ಅಣ್ಣನನ್ನು ಕೈ ಹಿಡಿಬೇಕಾದ ಹುಡುಗಿ. ತಮ್ಮನ ಕೈ ಹಿಡಿದ್ರೆ ನೋಡೋರ ದೃಷ್ಟಿ, ಆಡೋರ ಮಾತಿಗೆ ಉತ್ತರ ಕೊಡೋಕ್ಕಾಗತ್ತಾ ಹೇಳು ಎಂದು ಪ್ರಶ್ನೆ ಮಾಡಿದಾಗ ಸಿರಿ ಮುಖ ಸಪ್ಪಗಾಯಿತು. ಮೊದಲೇ ತನ್ನ ಆಸೆ ಬಾಯ್ಬಿಟ್ಟು ಹೇಳದ ಹುಡುಗಿ ಅವಳು ಈಗ ಸೂಕ್ಷ್ಮತೆ ಅರ್ಥ ಮಾಡಿಕೊಂಡು ಹೇಗೆ ಬಾಯಿ ತೆರಿತಾಳೆ? ಅದಲ್ಲದೆ ಧನುಷ್ ಮತ್ತು ಸನಾ ಮದುವೆ ಆದರೆ ಅಪ್ಪಿ ತಪ್ಪಿ ಕೂಡ ಅವರ ಮಧ್ಯೆ ನಿನ್ನಿಂದ ಜಗಳ ಆಗೋದು ಬೇಕಾ?
ಸನಾ ಬೇರೆ ಸಖತ್ತು ಸೆನ್ಸಿಟಿವ್ ಹುಡುಗಿ. ಧನುಷ್ ನೋಡಿದ್ರೆ ನಿನ್ನ ತುಂಬ ಹೊಗಳ್ತಾನೆ. ಈ ಹೊಗಳಿಕೆಗೆ ಈಗ ಚೆನ್ನಾಗಿರುತ್ತೆ. ಮುಂದೊಮ್ಮೆ ಅವ್ರ ಮದುವೆ ಆದಮೇಲೆ ನಿನ್ನಿಂದ ಅವರು ಕಿತ್ತಾಟ ನಡೆಸಬೇಕಾ? ಒಂದು ವೇಳೆ ನೀನು ವಿರಾಜ್ ಕೈ ಹಿಡಿದ್ರೆ ನಮ್ಮ ಎರಡೂ ಕುಟುಂಬ ಆಗಾಗ ಮೀಟ್ ಆಗ್ತಾನೆ ಇರುತ್ತೆ. ವಿರಾಜೇನು ಕಮ್ಮಿ ಇಲ್ಲ, ತುಂಬ ಪೊಸೆಸಿವ್. ನೀನು ಧನುಷ್ ಜೊತೆಗೆ ಸಲಿಗೆ ಕೊಟ್ಟರೆ ಆತ ಸುಮ್ಮನೆ ಇರ್ತಾನ? ಆ ರೀತಿ ಅಣ್ಣ ತಮ್ಮನ ಮಧ್ಯೆ ಸಂಬಂಧಗಳಲ್ಲಿ ಕಲಹ ಬೇಕಾ? ಈಗ ಧನುಷ್ ಮದುವೆ ಇದೆ, ಅದು ಮತ್ತೆ ಇನ್ನೊಂದು ತಿರುವು ತಗೋಬೇಕಾ? ನಾನು ನನ್ನ ಅಕ್ಕನ ಮನೆಗೆ ಸೇರಬೇಕಾದ ಹುಡುಗಿನ ಸೊಸೆ ಮಾಡಿಕೊಂಡೆ ಅಂತ ಜನ ಮಾತಾಡಿ ನನ್ನ ಮತ್ತು ನನ್ನ ಅಕ್ಕನ ಮಧ್ಯೆ ಕೂಡ ಪ್ರಾಬ್ಲಮ್ಸ್ ತರಬೇಕಾ? ನೀನೇ ಹೇಳು. ಅದಲ್ಲದೆ ನಮ್ಮ ಅಂತಸ್ತಿಗೂ ನೀನು ಸರಿ ಹೊಂದಲ್ಲ. ಸ್ವಲ್ಪ ಆಲೋಚನೆ ಮಾಡಮ್ಮ ಎಂದವರ ಮಾತಿಗೆ ಅವಳ ಕಣ್ಣು ತುಂಬಿತ್ತಷ್ಟೆ. ನಾನು ಜಾಸ್ತಿ ಮಾತಾಡಲ್ಲ, ನಿನಗೆ ಗೊತ್ತು. ಹಾಗೆ ನೀನು ಜಾಸ್ತಿ ಹೇಳಿಸ್ಕೊಳ್ಳಲ್ಲ ಅಂತ ನನಗೂ ಗೊತ್ತು. ಈಗೆಲ್ಲ ಚೆನ್ನಾಗಿರುತ್ತೆ. ಮುಂದೊಮ್ಮೆ ಸನಾ ಧನುಷ್ ಮಧ್ಯೆ ಜಗಳ ಬಂದರೆ ನಿನ್ನ ಹೆಸರು ಬರಬಾರ್ದು. ಹಾಗೆ ನಿನ್ನ ವಿರಾಜ್ ಮಧ್ಯೆ ಜಗಳ ಬಂದಾಗ ಧನುಷ್ ಹೆಸರು ಬರೋದು ಬೇಡ ಅಂತಷ್ಟೇ ಉದ್ದೇಶ. ಆಸ್ತಿ ವಿಚಾರ ಪಕ್ಕಕ್ಕಿಟ್ಟರೂ ಸಂಬಂಧದ ವಿಚಾರ ಎಂದು ಅವರು ರಾಗ ತೆರೆದಾಗ, ನಾನು ಯಾವತ್ತೂ ಯಾರ ಸಂಬಂಧಗಳನ್ನು ಮುರಿಯೋ ಆಲೋಚನೆ ಮಾಡಿಲ್ಲ ಅಮ್ಮ. ನಾನು ಯಾವತ್ತೂ ಅಂತ ಕೆಟ್ಟ ನಿರ್ಧಾರ ತಗೊಳ್ಳೋದಿಲ್ಲ. ಅಣ್ಣ ತಮ್ಮನ ನಡುವೆ ಅಥವಾ ಅಕ್ಕ ತಂಗಿಯರ ಮಧ್ಯೆ ಬರೋ ಕೆಟ್ಟ ಹೆಣ್ಣಲ್ಲ ನಾನು. ನಾನು ವಿರಾಜ್ ಸರ್ಗೆ ಅರ್ಥ ಮಾಡಿಸ್ತೀನಿ ಎಂದಳು ಸಿರಿ. ಆ ಮಾತೇಳುವಾಗ ಅವಳ ಮನಸ್ಸೆಷ್ಟು ಒದ್ದಾಡಿತೆಂದು ಅವಳಿಗೆಷ್ಟೇ ಗೊತ್ತಿದ್ದ ಸತ್ಯ. ಅಯ್ಯೋ, ಇದೆಲ್ಲ ಅವನಿಗೆ ಅರ್ಥ ಮಾಡಿಸೋಕ್ಕಾಗುತ್ತಾ ಮಗಳೇ? ಖಂಡಿತ ಇಲ್ಲ. ಅವನು ಲಂಕಾಧಿಪತಿ ಜಾತಕ ಹೊಂದಿರೋನು, ಯಾರ ಮಾತು ಕೇಳದ ಮೊಂಡು. ಅದಕ್ಕೆ ಎಂದವರು, ನೀನೇ ರಿಜೆಕ್ಟ್ ಮಾಡಿಬಿಡು ಎಂದರು. ತಕ್ಷಣ ಸಿರಿಗೆ ಆಘಾತವಾಯಿತು. ಅವನ ಹುಟ್ಟು ಹಬ್ಬದಂದು ಹೇಗೆ ಈ ರೀತಿ ಹೇಳೋಕೆ ಸಾಧ್ಯ? ಅಮ್ಮ, ಅವ್ರು ಹುಟ್ಟಿದ ಹಬ್ಬ ಇವತ್ತು. ನಾನು ಆ ರೀತಿ ರಿಜೆಕ್ಟ್ ಮಾಡಿದ್ರೆ ಅವ್ರ ಮನಸ್ಸಿಗೆ ನೋವಾಗುತ್ತೆ. ನಾನು ಬೇರೆ ಸಮಯ ನೋಡಿ ಅರ್ಥ ಮಾಡಿಸ್ತೀನಿ. ಪ್ಲೀಸ್ ಅಮ್ಮ, ಇವತ್ತು ತಡಿಬೇಡಿ ಎಂದಳು. ಆದರೆ ಯಾಕೋ ಅತಿಯಾದ ಆತುರದಲ್ಲಿದ್ದ ಗಿರಿಜಾ ಒಪ್ಪಲಿಲ್ಲ. ಆದರೆ ಆ ಕ್ಷಣಕ್ಕೆ ನೋವಾಗುತ್ತೆ ಸಿರಿ. ಜೀವನ ಪರ್ಯಂತ ಮನೆ ಮನಸ್ಸು ಒಂದಾಗಿರುತ್ತೆ. ಪ್ಲೀಸ್ ಸಿರಿ, ಈಗಾಗಲೇ ಅವನು ನನ್ನ ಮತ್ತೆ ನಮ್ಮವ್ರ ಜೊತೆಗೆ ಮುನ್ಸಲ್ಲಿದ್ದಾನೆ. ಈಗೀಗ ಚೂರು ಬದಲಾವಣೆ ಕಾಣ್ತಿದೆ. ಮತ್ತೆ ಅದಕ್ಕೆ ಬೇರೆ ಹೆಸರು ಕೊಡಬೇಡ. ಕೈ ಮುಗಿದು ಕೇಳ್ಕೊಳ್ತೀನಿ, ನಿಷ್ಠುರ ಆದರೂ ಸರಿ ರಿಜೆಕ್ಟ್ ಮಾಡು. ಅವನಿಗೆ ನಮ್ಮ ಲೆವೆಲ್ಗೆ ತಕ್ಕ ಹುಡುಗಿನ ನೋಡ್ತೀವಿ, ಅರ್ಥ ಆಯ್ತಾ? ಪ್ಲೀಸ್ ಎಂದು ಕೈ ಮುಗಿದು ಕೇಳಿಕೊಳ್ಳುವಾಗ ವಿರಾಜ್ ಕರೆಗಳು ಬರ್ತಾನೇ ಇದ್ವು. ಸಿರಿಗೆ ಮಂಕು ಮುಚ್ಚಿದ ಹಾಗಾಯಿತು. ಕುಸಿದಳು ಹುಡುಗಿ. ರಿಸೀವ್ ಮಾಡಮ್ಮ ಎಂದು ಗಿರಿಜಾ ಹೇಳಿದಾಗ, ನಾನು ಅಲ್ಲಿಗೆ ಬರ್ತೀನಿ ಎಂದು ಕರೆ ಕಟ್ ಮಾಡಿದ ಸಿರಿ, ನೀವಿಷ್ಟು ಚಿಂತೆಯಿಂದ ಇರಿ ಅಮ್ಮ, ಎಂದು ಅಲ್ಲಿಂದ ಅಳುಮೊಗದಲ್ಲೇ ಹೊರಟಳು. ಹಾಗೆ ಗಿಫ್ಟ್ ಅಂಗಡಿಗೆ ಹೋಗಿ ವಾಚ್ ಸೆಲೆಕ್ಟ್ ಮಾಡಿ ಪ್ಯಾಕ್ ಮಾಡಲು ಹೇಳಿದ್ಲು. ಹಾಗೆ ಹಣ ತೆಗೆಯುತ್ತಾ ತಾನೇ ಸಿದ್ಧಪಡಿಸಿದ್ದ ಕರ್ಚಿಫ್ನ ಬೀಳಿಸ್ಕೊಂಡ್ಲು. ಅದು ಗಿಫ್ಟ್ ಅಂಗಡಿಯ ಗಾಜಿನ ಸೆಲ್ಫ್ ಮೇಲೆ ಬಿದ್ದಾಗ, ಮೇಡಮ್ ಇದು ಪ್ಯಾಕ್ ಮಾಡೋದಾ ಎಂದ ಅಂಗಡಿಯವನಿಗೆ ಮಾಡಿ ಎಂದ್ಬಿಟ್ಟಿದ್ಲು ನೋಡಿದೆ. ಅದನ್ನು ಕೂಡ ಸೇರಿಸಿ ಆತ ಪ್ಯಾಕ್ ಮಾಡಿದ್ದ. ಆದರೆ ಅದವಳ ಅರಿವಿಗೆ ಬಂದಿರಲಿಲ್ಲ ಅಷ್ಟೆ. ಆ ಕರ್ಚಿಫ್ ಮೇಲೆ ಪ್ರೀತಿ ಇಲ್ಲದೆ ಇಂತಿ ನಿಮ್ಮ ಪ್ರೀತಿಯ ಮಂಡೋದರಿ ಎಂದು ಬರ್ದಿರ್ತಾಳ? ಈಗ ಬಂದಿರೋ ಪ್ರಶ್ನೆ. ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಅಲ್ಲಿಂದ ರೆಸಾರ್ಟ್ ಸೇರಿದವಳು ಏನೇನಾಯಿತು ಎಂದು ಎಲ್ಲವನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತಳು ಸಿರಿ. ವಾಸ್ತವ ಇಷ್ಟು ನೆನೆದ ಸಿರಿ, ಸಾರಿ ವಿರಾಜ್, ನಿಮ್ಮ ಹುಟ್ಟಿದ ಹಬ್ಬದ ದಿವಸ ನಿಮ್ಗೆ ತುಂಬ ನೋವು ಮಾಡಿಬಿಟ್ಟೆ. ಸಾರಿ ಸಾರಿ ವಿರಾಜ್, ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು, ಎಲ್ಲೂ ನೆಮ್ಮದಿ ಕೆಡಬಾರ್ದು. ಅಮ್ಮ ಹೇಳಿದ್ದು ಸರಿ, ನಾಳೆ ದಿನ ಅಣ್ಣ ಮದುವೆ ಆಗಬೇಕಿದ್ದ ಹುಡುಗಿ ತಮ್ಮನ ಕೈ ಹಿಡಿದ್ಲು ಅಂತ ಆಡ್ಕೊಳ್ಳೋರ್ ಬಾಯಿಗೆ ತುತ್ತಾಗಿ ಇಲ್ಲ ಸಲ್ಲದ ಅವಮಾನ ಆಗೋದು ಬೇಡ ಎಂದು ನಿರ್ಧರಿಸಿ ನೋವು ನುಂಗಿದಳು. ಅತ್ತ ವಿರಾಜ್ ನೋವಲ್ಲಿ, ಇತ್ತ ಸಿರಿ ಕೂಡ ನೋವಲ್ಲಿ. ಆದರೆ ಗಿರಿಜಾ ಸಾಧಿಸಿದಾದರೂ ಏನಿಲ್ಲಿ, ಆಲ್ಮೋಸ್ಟ್ ಇಂಟರ್ವೆಲ್ ಅಂದ್ಕೊಳ್ಳಿ. ಇತ್ತ ವಿರಾಜ್ ಗೋಳಾಟ ಕೇಳೋರಿಲ್ಲ. ಕುಡ್ದು ಕುಡ್ದು ಬಾಟಲ್ ಬಿಸಾಡ್ತಿದ್ದ. ರೆಸಾರ್ಟ್ನಲ್ಲಿದ್ದ ಬಾರ್ ಕೌಂಟರ್ ಸಪ್ಲೈಯರ್ ವಿರಾಜ್ ಕುಡಿತ ಕಂಡು ಬೆರಗಾಗ್ತಿದ್ದ. ಸುಮಾರು ಬಾಟಲ್ ಕುಡಿದು ಬಿಸಾಡಿದವನು, ನೀನು ಹೋಗೋ ಎಂದು ಅವನನ್ನು ಕಳುಹಿಸಿದ್ದ. ಒಮ್ಮೆ ಕುಡಿತಾನೆ, ಅವಳು ನೀವಂದರೆ ನಂಗಿಷ್ಟ ಇಲ್ಲ ಎಂದಿದ್ದು ನೆನೆಯುತ್ತಾನೆ. ಮತ್ತೆ ಕುಡಿತಾನೆ, ನಾನು ನಿಮ್ಮನ್ನು ಯಾವತ್ತಿಗೂ ಮದುವೆ ಆಗಲ್ಲ ಎಂದ ಮಾತುಗಳನ್ನು ನೆನೆಯುತ್ತಾನೆ. ಹೇಟ್ ಮಾಡ್ತೀಯೇನೆ ನನ್ನ ಹೇಟ್? ನಾನು ಇಂಥವನು ಅಂತ ಗೊತ್ತಿದ್ರೂ ಮತ್ತ್ಯಾಕೆ ಪದೇ ಪದೇ ನನಗೆ ಫೀಲಿಂಗ್ಸ್ ಬೆಳೆಯೋ ಹಾಗೆ ಲುಕ್ ಕೊಡ್ತಿದ್ದೆ? ನಾನು ಸರಿಗಿಲ್ಲ, ಮೋಸ ಮಾಡೋನು ಅಂತ ಗೊತ್ತಾದರೂ ಯಾಕೆ ಹತ್ರ ಬಿಟ್ಕೊಳ್ತಿದ್ದೆ? ಇವತ್ತು ನಾನು ಮನುಷ್ಯತ್ವ ಇಲ್ಲದ ಮೃಗ ಅಂತ ಉಗಿದು ಹೋಗೋಕ? ಓ ಮಂಡೋದರಿ ಭಲೆ ಸ್ಕೆಚ್ ಹಾಕಿದಾಳೆ ಎಂದು ಎದ್ದು ನಿಂತವ ಆಸೆಪಟ್ಟು ಮಾಡಿಸಿದ್ದ ಅಲಂಕಾರ ಕಂಡು ಈಗವೆಲ್ಲ ಸತ್ತ ಹೆಣದ ಹಾಗೆ ಹಾಳಾಗಿರೋದು ನೋಡಿ, ನನ್ನ ಆಸೆಗಳಿಗೆಲ್ಲ ಬೀರಾಕ್ ಹೋಗ್ಬಿಟ್ಯಲ್ಲೇ ಲೇ. ಅವತ್ತು 70% ಲವ್ ಆಗಿದೆ ಅಂದಾಗ ಏನು ಮದ್ದೂರು ವಡೆ ಇಟ್ಕೊಂಡಿದ್ದೇನೆ ಬಾಯಲ್ಲಿ? 90% ಆಗಿದೆ ಅಂದಾಗ ಸಿನಿಮಾ ನೋಡ್ತಿದ್ದೇನೆ ಕೂಲಾಗಿ ಕೂತು, ಎಷ್ಟೆಲ್ಲ ಆಸೆ ಇತ್ತಲ್ಲೇ ಎಂದು ಓಲಾಡುತ್ತಾ ಬೈಕೊಳ್ತಿದ್ದವನು, ಆಯಿತು ಬಿಡೆ, ನಿಂಗೆ ನನ್ನ ಮೇಲೆ ಯಾವ ಲವ್ ಇಲ್ಲ ಅಂದ್ಕೊಳ್ಳೋಣ, ಮತ್ತ್ಯಾಕೆ ಆ ಮದನ್ ನಂಗೆ ಶೂಟ್ ಮಾಡೋಕೆ ಬಂದಾಗ ಅಡ್ಡ ಬಂದೆ? ಹಾಂ ಹರಿಶ್ಚಂದ್ರನ್ ಅತ್ತೆ ಮಗಳೇ ಎಂದು ಬಾಯಿಗೆ ಬಂದಂತೆ ಕಾಲಿಗೆ ಯಾವುದೋ ವೈರ್ ತಾಗಿ ನೆಲದ ಮೇಲೆ ಬಿದ್ದನು. ಹಣೆಗೆ ಗಾಯವಾಯಿತು. ಹಾಗೆ ಕೈಯಿಂದ ವಿಸ್ಕಿ ಬಾಟಲ್ ಕಣ್ಮರೆಯಾಯಿತು. ಏನು whisky? Where are you whisky? ಬರೀ ಹುಡುಗಿರ ಕೈ ಕೊಡ್ತಾರೆ ಅಂದ್ಕೊಂಡೆ. ಇಲ್ಲ, ವಿಸ್ಕಿ ಕೂಡ ಪಸ್ಕಿ ಹೊಡೆಯೋ ಹಾಗೆ ಮಾಡುತ್ತೆ. ಉಸ್ಗಿ ಎಂದು ಕೈಯಾಡಿಸಿ ಹುಡುಕುತ್ತಿದ್ದವನಿಗೆ ಸಿಕ್ಕಿದ್ದು ಆಕೆ ನೀಡಿದ್ದ ಗಿಫ್ಟ್ ಬಾಕ್ಸ್. ನೀನು ಓನರ್ ಹೋದ್ಮೇಲೆ ನೀನೇನು ಮಾಡ್ತಿದ್ಯಾ ಇಲ್ಲಿ ಎಂದು ಬಿಸಾಡಲು ನೋಡಿದ. ಆದರೆ ಅವಳ ಕೈಯಿಂದ ಕೊಟ್ಟ ಉಡುಗೊರೆ ಬಿಸಾಕೋ ಮನಸ್ಸು ಬರಲಿಲ್ಲ. ಆ ಗಿಫ್ಟ್ ಬಾಕ್ಸ್ ಅವಳೇ ಎನ್ನುವ ಹಾಗೆ ಭಾವಿಸಿ ಬಿಗಿದಪ್ಪಿ ಮಲಗಿದ. ಆ ರಾತ್ರಿ ಚಂದ್ರನಿಗೂ ಬೇಸರವಾಗಿತ್ತು. ಬೇಗ ಮನೆಗೆ ಹೋಗಿ ಸೂರ್ಯನಿಗೆ ಕೆಲಸ ಕೊಟ್ಟಿದ್ದ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.